ಅವರೊಂದಿಗೆ ಪ್ರಾರ್ಥಿಸಿ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಉದ್ಘಾಟಕಳಾಗಿ ಬಂದಿದ್ದೇನೆ, ಉದ್ಘಾಟಿಸಿದ್ದೇನೆ. ಅವರಿಗೆ ಭಗವಂತನಲ್ಲಿ ಕೇಳಿಕೊಂಡು ಶುಭವಾಗಲಿ. ಅವರ ಈ ಒಂದು ಹೊಸ ರೀತಿಯ ವೃತ್ತಿಯಲ್ಲಿ ಯಶಸ್ಸು ಗಳಿಸಲಿ ಎಂದು ಹೃದಯಾಂತರಾಳದ ಹಾರೈಕೆಗಳು. ಒಂದು ರೀತಿಯಲ್ಲಿ ನೋಡಿದರೆ ಮುಂಚಿನ ಕಾಲದಲ್ಲಿ ಒಂದು ಗೂಡಂಗಡಿಗಳ ಊರು ಅಂತ ಹೇಳಿ ಬೆಳ್ತಂಗಡಿಗೆ ಹೆಸರಿತ್ತು. ಆದರೆ ಈಗ ಬೆರಗು ಹುಟ್ಟಿಸುವ ರೀತಿಯಲ್ಲಿ ಬೆಳ್ತಂಗಡಿ ಬದಲಾಗಿದೆ. ಆಫೀಸು, ಕಚೇರಿಗಳು, ಶಾಲಾ ಕಾಲೇಜುಗಳು ಬಹಳ ರೀತಿಯಲ್ಲಿ ಇಲ್ಲಿ ಬೆಳೆದುಕೊಂಡು ಬಂದಿದೆ. ಯುವ ಜನಾಂಗದ ಯುವ ಸಮುದಾಯದ ಸಂಖ್ಯೆ ಕೂಡ ಬಹಳ ಜಾಸ್ತಿಯಾಗಿದೆ. ಈ ಎಲ್ಲ ಯುವ ಸಮುದಾಯಗಳಿಗೆ ಒಂದು ಸೌಂದರ್ಯ ಪ್ರಜ್ಞೆ ಇದೆ. ಹಲೋ, ಕೇಳ್ತದ? ಸೌಂದರ್ಯ ಪ್ರಜ್ಞೆ ಉಂಟು. ಆದರೆ ಸಮಯದ ಅಭಾವದಿಂದ ಅವರಿಗೆ ಬಹಳ ರೀತಿಯಲ್ಲಿ ಈ ಸ್ಪಂದನೆಗೆ ಸ್ಪಂದಿಸಲು ಅವಕಾಶವಾಗುವುದಿಲ್ಲ. ಮತ್ತು ಈಗಿನ ಹುಡುಗಿಯರೆಲ್ಲ ನೋಡಿದರೆ ಒಂದು ಸರಿಯಾಗಿ ನೆಟ್ಟಗೆ ಸೀರೆ ಉಡ್ಲಿಕ್ಕೂ ಬರುವುದಿಲ್ಲ, ಕೂದಲು ಬಾಚಲಿಕ್ಕೂ ಬರುವುದಿಲ್ಲ, ಪ್ರತಿಯೊಂದಕ್ಕೂ ಹಿರಿಯರನ್ನೇ ಅವಲಂಬಿಸಿ ಇರ್ತಾರೆ. ಸಮಯದ ಅಭಾವ ಇರಬಹುದು, ಆದರೂ ಈ ಸಂದರ್ಭದಲ್ಲಿ ಇವರಿಗೆ ಸಹಕಾರಿಯಾಗಿ ಇಂತಹ ಬ್ಯೂಟಿ ಪಾರ್ಲರ್ಗಳು ಅನ್ನು ಒಂದು ಆರಂಭಿಸಿಕೊಂಡು ಸವಿತಾ ರಮೇಶ್ರವರು ಒಳ್ಳೆ ರೀತಿಯಲ್ಲಿ ಒಳ್ಳೆ ಪರಿಸರದಲ್ಲಿ ಈ ಬಿಲ್ಡಿಂಗನ್ನು ನೋಡಿ, ಈ ಪರಿಸರವನ್ನು ನೋಡಿ ಬಹಳ ಖುಷಿಯಾಯಿತು. ಈ ಇಲ್ಲಿಯ ಪರಿಸರ ನೋಡುವಾಗಲೂ ಬಹಳ ಖುಷಿಯಾಗ್ತದೆ. ಒಂದು ರೀತಿಯಲ್ಲಿ ನೋಡಿದರೆ ಅವರು ನನಗೆ ಉದ್ಘಾಟನೆಗೆ ಅವಕಾಶ ಕೊಟ್ಟು ಅವರಿಗೆ ಆಭಾರಿಯಾಗಿದ್ದೇನೆ. ಆದರೆ ಅವರ ಆಯ್ಕೆ ಮಾತ್ರ ಬಹಳ ತಪ್ಪು ಅಂತೇಳಿ ನಾನು ನಿನ್ನೆಯೇ ಹೇಳಿದ್ದೇನೆ. ಈ ಎಪ್ಪತ್ತೈದು ವರ್ಷದ ಅವಧಿಯಲ್ಲಿ ಒಂದೇ ಒಂದು ಸಂದರ್ಭದಲ್ಲಿ ಬ್ಯೂಟಿ ಪಾರ್ಲರಿಗೆ ಕಾಲಿಡದ ವ್ಯಕ್ತಿ ಅಂತ ಹೇಳಿದರೆ ಅದು ನಾನಂತ ಹೇಳಲಿಕ್ಕೆ ಹೇಳ್ತೇನೆ. ನನ್ನ ಮಗಳಿದ್ರೆ ಈಗ ಹೇಳ್ತಾ ಇದ್ಲು, ಸಾಕು ನಿಮ್ಮ ಹೆಗ್ಗಳಿಕೆ, ಎಲ್ಲರೂ ಹೋಗ್ತಾರೆ, ನಿಮ್ಮದೆಂತ ವಿಶೇಷ ಅಂತ ಹೇಳ್ತಾ ಇದ್ಲು. ಆದರೂ ನಾನು ಒಂದೇ ಒಂದು ಬಾರಿ ಒಂದು ಬ್ಯೂಟಿ ಪಾರ್ಲರಿಗೆ ಹೊಕ್ಕವಳೆಲ್ಲ ಅಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಗೊತ್ತಿಲ್ಲ. ಆದರೆ ಈ ಪರಿಸರ ನೋಡ್ತಿರುವಾಗ, ಈ ಕಲರ್ಫುಲ್ ವಾತಾವರಣ ನೋಡುವಾಗ ಒಮ್ಮೆ ಆದರೂ ಈ ಸವಿತಾ ಇವರ ಹತ್ರ ಬರಬೇಕು, ಈ ಎಪ್ಪತ್ತೈದು ವರ್ಷ ಮುಗ್ದ ನಂತರ ಆದರೂ ಒಮ್ಮೆ ಬ್ಯೂಟಿ ಪಾರ್ಲರ್ ಅನುಭವ ಪಡೆದುಕೊಳ್ಬೇಕು ಅಂತೇಳಿ ನಾನು ನನಗೆ ಹೇಳಬೇಕು ಅಂತೇಳಿ ಆಗ್ತಾ ಉಂಟು. ಈ ಸಂದರ್ಭದಲ್ಲಿ ನಂದೊಂದು ಸಲಹೆ ಕೂಡ ಸವಿತಾರವರಿಗೆ, ನಿಷ್ಠೆಯಿಂದ ಕೆಲಸ ಮಾಡಿ, ಒಳ್ಳೆಯ ಗುಣಮಟ್ಟದ ವಸ್ತುಗಳನ್ನು ಉಪಯೋಗಿಸಿಕೊಂಡು ಕೆಲಸ ಮಾಡಿ, ಬಾಯಿಯಿಂದ ಬಾಯಿಗೆ ಸ್ಪ್ರೆಡ್ ಆಗ್ತಾ ಬರುವುದು ನಿಮ್ಮ ಒಳ್ಳೆಯ ಕೆಲಸಗಳ ಮಹತ್ವ ಬಹಳ ದೊಡ್ಡದು. ಆದ್ದರಿಂದ ನಿಷ್ಠೆಯಿಂದ ಗುಣಮಟ್ಟದ ವಸ್ತುಗಳನ್ನು ಉಪಯೋಗಿಸಿಕೊಂಡು ಕೆಲಸ ಮಾಡಿ ನಿಮ್ಮ ವೃತ್ತಿಯಲ್ಲಿ ಯಶಸ್ಸು ಸಿಗಲಿ ಎಂದು ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಅತಿಥಿಗಳೇ ಹಾಗೂ ಇಲ್ಲಿಯ ನೆರೆದ ಸವಿತಾ ರಮೇಶ್ ಅವರ ಹಿತೈಷಿಗಳೇ, ಅವರು ನಮಗೆ ಸವಿತಾ ತುಂಬ ವರ್ಷದಿಂದ ಪರಿಚಯ. ಅವರು ಈ ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಹತ್ತು ಮೂವತ್ತು ವರ್ಷದಿಂದ ನಮ್ಮೊಟ್ಟಿಗೆ ಇದ್ದವರು, ಅದರಲ್ಲಿ ಪಳಗಿದವರು ಮತ್ತು ಒಳ್ಳೆಯ ಹೆಸರು ಕೂಡ ಅವರ ಪರಿಶ್ರಮದಿಂದ ಗಳಿಸಿದ್ದಾರೆ. ಈಗ ಅವರು ಈ ಸೌಂದರ್ಯ ಕ್ಷೇತ್ರಕ್ಕೆ ಕಾಲಿಟ್ಟು ಇಟ್ಟಿದ್ದಾರೆ. ಈ ಸೌಂದರ್ಯ ಮತ್ತು ಆರೋಗ್ಯ ಅದು ಎರಡು ಒಂದು ನಾಣ್ಯದ ಎರಡು ಮುಖ ಇದ್ದಾಗ. ಬರೀ ಸೌಂದರ್ಯ ಇದ್ದರೆ ಸಾಕಾಗುವುದಿಲ್ಲ, ಅದಕ್ಕೆ ಆರೋಗ್ಯದ ಹಿನ್ನೆಲೆ ಬೇಕೇ ಬೇಕು. ಆದ್ದರಿಂದ ಅವರು ಕೈ ಹಾಕಿದಂಥ ಕ್ಷೇತ್ರದಲ್ಲಿ ಅವರು ಯಶಸ್ವಿಯಾಗಿ ಮುನ್ನಡೆಯುವಂಥದ್ದು ನಮಗೇನು ಆಶ್ಚರ್ಯವಲ್ಲ. ಯಾಕಂದರೆ ಅವರು ತುಂಬ ಹಾರ್ಡ್ ವರ್ಕಿಂಗ್ ಹೆಂಗಸು, ಮತ್ತು ಅವರೊಟ್ಟಿಗೆ ಅವರ ಜೊತೆಯಲ್ಲಿ ಅವರ ಗಂಡ ರಮೇಶ್ ಕೂಡ ಇದ್ದಾರೆ. ಅದರಿಂದ ಇಂಥ ಒಂದು ಸುಂದರ ಒಂದು ಒಂದು ಬಿಲ್ಡಿಂಗನ್ನು ಬಿಲ್ಡಿಂಗ್ನಲ್ಲಿ ಅವರು ಉದ್ಘಾಟಿಸಿದಂಥ ಈ ಬ್ಯೂಟಿ ಪಾರ್ಲರ್ ಒಳ್ಳೆಯ ಹೆಸರು ಗಳಿಸಿ ಅವರು ಜನನ ಜನರ ಪ್ರೀತಿಗೆ ಪಾತ್ರವಾಗಲಿ ಅಂತ ನಾನು ದೇವರ ದೇವರ ಹತ್ರ ಬೇಡಿಕೊಂಡು, ಮತ್ತೊಂದು ಮಾತು ನಾನು ಈ ಬಿಲ್ಡಿಂಗಿನ ಬಗ್ಗೆ ಹೆನ್ರಿ ಲೋಬೋ ಅವರಿಗೆ ಹೇಳಬೇಕಾಗ್ತದೆ. ಇಷ್ಟು ಶಾರ್ಟ್ ಟೈಮಲ್ಲಿ ಇಷ್ಟೊಂದು ಚಂದದ ಬಿಲ್ಡಿಂಗನ್ನು ಈ ಬೆಳ್ತಂಗಡಿಯ ಜನತೆಗೆ ಮಾಡಿಕೊಟ್ಟಿದ್ದಾರೆ ಅವರು. ಅದರಿಂದ ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲರಿಗೂ ಶುಭ ಮುಂಜಾನೆಯ ನಮನಗಳು. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ. ನಾನು ವಂದನ ಹತ್ರ, ನಾನು ಅವಳಿಗೆ ಮೊದಲಿನ ದಿವಸ ಕರೆಯುವುದು ವಂದನ ಅಂತಲೇ. ಸವಿತಾ ಅಂತ ಗೊತ್ತಾದ್ದೇ ನನಗೆ ಒಂದು ಹತ್ತು ಒಂದು ತಿಂಗಳ ಮೊದಲು, ಅವಳ ಹೆಸರೇ ಗೊತ್ತಿರಲಿಲ್ಲ. ಆದರೆ ಅವಳ ಬಗ್ಗೆ ನಾನು ಒಂದು ಎರಡು ಮಾತುಗಳನ್ನು ನಾನು ಹೇಳಲೇಬೇಕು. ಇದು ಮೆಡಿಕಲ್ ರಿಲೇಟೆಡ್ ಒಂದು ಕೇಸ್. ಎರಡು ಸಾವಿರದ ಹನ್ನೊಂದರಲ್ಲಿ ನನಗೆ ಸ್ಪೈನ್, ಅವಳ ಡೆಡಿಕೇಶನ್ ಬಗ್ಗೆ ನಾನು ಹೇಳ್ತೇನೆ. ಎರಡು ಸಾವಿರದ ಹನ್ನೊಂದರಲ್ಲಿ ನನಗೆ ಬ್ಯಾಕ್ ಪೇಯ್ನ್ ಇದ್ದಾಗ ನಾನು ಉಪ್ಪಿನಂಗಡಿಗೆ ಹೋಗಿದ್ದೆ. ಅಲ್ಲಿಯ ಡಾಕ್ಟ್ರ್ ಹೇಳಿದರು, ನಿಮಗೆ ಏನು ಪ್ರಾಬ್ಲಮ್ಮು? ನಾನು ಹೇಳಿದೆ, ಏನಿಲ್ಲ, ಬ್ಯಾಕ್ ಪ್ರಾಬ್ಲಮ್ ಮಾತ್ರ. ಬಿ ಪಿ ಉಂಟಾ, ಶುಗರ್ ಉಂಟಾ? ಏನಿಲ್ಲ ಹೇಳಿದೆ. ನೋಡುವ, ಒಂದು ಕುತ್ತಿ ನೋಡುವ ಅಂತ ಹೇಳಿದರು. ನೋಡುವಾಗ ಇನ್ನೂರ ಎಂಬತ್ನಾಲ್ಕು ಉಂಟು ಶುಗರ್. ಅಷ್ಟು ತನಕ ನನಗೆ ವಿಷಯವೇ ಗೊತ್ತಿಲ್ಲ. ಅಲ್ಲಿದ್ದು ಆ ದಿವಸದ ಟ್ರೀಟ್ಮೆಂಟ್ ಮಾಡಿ ಡೈರೆಕ್ಟ್ ಬೆಲ್ ಟ್ರೀಟ್ಮೆಂಟ್ ಮಾಡಿ ಡೈರೆಕ್ಟ್ Belthangady ಬಂದು ಸವಿತನ ಹತ್ರ ಕೇಳಿದೆ, ನೋಡಮ್ಮ, ನನಗೆ ಹೀಗೆ ಹೀಗೆ ಒಂದು ಕಾಂಪ್ಲಿಕೇಶನ್ ಆಗಿದೆ, ನನಗೆ ನೀನು ಕೂಡಲೇ ಈಗ ಟೆಸ್ಟ್ ಮಾಡಿ ಹೇಳಬೇಕು. ಹಾಂ, ಹೈಯೆಸ್ಟ್ ಇಷ್ಟಿಷ್ಟು ಅಲ್ಲಿ ಇದೆ, ಆದರೆ ನನಗೆ ಡೌಟ್ ಕ್ಲಿಯರ್ ಆಗಬೇಕಿದ್ರೆ ಬೆಳಿಗ್ಗೆ ಆರೂವರೆ ಗಂಟೆಗೆ ನಾನು ಇಲ್ಲಿ ಬರ್ತೇನೆ, ನನಗೆ ಎಂಟು ಗಂಟೆಗೆ ಉಪ್ಪಿನಂಗಡಿಯಲ್ಲಿ ಅಪಾಯಿಂಟ್ಮೆಂಟ್ ಇದೆ, ನನಗೆ ಫಾಸ್ಟಿಂಗ್ ಶುಗರ್ನೊಂದು ತೆಗೆದುಕೊಡ್ಬೇಕಮ್ಮ ಹೇಳಿದೆ. ನಿಜವಾಗಿ ಆರೂವರೆಗೆ ನಾನಲ್ಲಿ ಮುಟ್ಟುವಾಗ ಸವಿತಾ ಶಾಪಿನ ಎದುರಿನಲ್ಲಿದ್ದಾಳೆ. That is called dedication. ಇನ್ನೊಬ್ಬರಿಗೆ ಕೊಟ್ಟ ಮಾತನ್ನು ಕರೆಕ್ಟ್ ಟೈಮಿಗೆ ಮಾಡಿಕೊಟ್ರೆ ನಾವು ಡೆಡಿಕೇಶನ್ ಇದ್ದರೆ ಇನ್ನು ಮುಂದಕ್ಕೆ ಹೋಗ್ಬೋದು ಎಂಬುದಕ್ಕೆ ನಾನು ನಿಮಗೊಂದು ಉದ ಕೊಟ್ಟ ಉದಾಹರಣೆ ಇದು.
ನೀವು ಇನ್ನು ಮುಂದೆ ಸಹ ನಿಮ್ಮ ಟೈಮ್ ಟೈಮ್ ಪಂಕ್ಚುअಲ್ ಇರಬೇಕು. ಕಸ್ಟಮರ್ ಬಂದು ಕಾಯಲಿಕ್ಕಿಲ್ಲ, ನಾವು ಕಸ್ಟಮರನ್ನು ಕಾಯಬೇಕು. ಆಗ ಮಾತ್ರ ನಮ್ಮ ಬಿಸ್ನೆಸ್ ಇನ್ನೂ ಸಹ ಮುಂದೆ ಹೋಗ್ತದೆ. ನಿಮಗೆ ದೇವರ ಆಶೀರ್ವಾದ ತುಂಬ ಇರಲಿ. ನಮ್ಮ ಈ ಹೊಸದಾಗಿ ಬಿಲ್ಡಿಂಗ್ ಎಲ್ಲರದ್ದು ಪ್ರಶಂಸೆ ಬಂದಿದೆ. ನಿಮ್ಮ ಅಂಗಡಿಗೂ ಸಹ ಒಳ್ಳೆ ಪ್ರಶಂಸೆ ಬಂದು ಬೇಕಾದಷ್ಟು ಜನ ನಮ್ಮ ಈ ಲಿಫ್ಟ್ನಲ್ಲಿ ಬರ್ಬೋದು, ನಡ್ಕೊಂಡು ಬರ್ಬೋದು, ಬಂದು ನಿಮ್ಮ ಈ ಬಿಸ್ನೆಸ್ಸನ್ನು ಇನ್ನೂ ಎತ್ತರಕ್ಕೆ ಬೆಳೆಯಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮಾತು ಕೊನೆಗೊಳಿಸ್ತೇನೆ.
ಈಗ ತಾನೇ ಈ ಒಂದು ಸಂಸ್ಥೆಯನ್ನು ಉದ್ಘಾಟನೆ ಮಾಡಿದ ಡಾಕ್ಟರ್ ರೂಪಲತಾರವರೇ, ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯರೇ, ಇಲ್ಲಿ ಸೇರಿರುವ ಎಲ್ಲ ಮಾಲಕರ ಹಿತೈಷಿಗಳೇ, Belthangady ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಸುಂದರವಾದ ಕಟ್ಟಡದಲ್ಲಿ ಇವತ್ತು ಅಂದವಾದ ಒಂದು ಬ್ಯೂಟಿಷಿಯನ್ ಓಪನ್ ಆಗಿದೆ. ನಮಗೆಲ್ಲ ತುಂಬ ಖುಷಿ. ಯಾಕಂದರೆ ನಮಗೆ ಬರಲಿಕ್ಕೆ ಆಗದಿದ್ದರೂ ಹೆಂಗಸರಿಗಂತೂ ಬ್ಯೂಟಿಷಿಯನ್ಗೆ ಬರಲಿಕ್ಕೆ ಆಗ್ತದೆ. ಇವತ್ತು ನಾವು ಒಂದು ಇದರ ಒಳಗೆ ಬಂದು ನೋಡುವ ಭಾಗ್ಯ ಸಿಕ್ಕಿದೆ. ಇಲ್ಲೇ ಇದ್ರೆ ಬ್ಯೂಟಿಷಿಯನ್ ಒಳಗೆ ಗಂಡಸರು ಹೋಗುದು ತುಂಬ ಕಡಿಮೆ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಹೆಂಗಸರು ರೆಡಿ ಆಗ್ಬೇಕಾದ್ರೆ ಬ್ಯೂಟಿ ಪಾರ್ಲರ್ಗೆ ಹೋಗಿಯೇ ಹೋಗ್ತಾರೆ. ನಮ್ಮ ಉದ್ಘಾಟಕರು ಹೇಳಿದ್ರು ನಾನು ಇಷ್ಟರವರೆಗೆ ಹೋಗ್ಲಿಲ್ಲ ಅಂತ. ಚಂದ ಇದ್ದವರಿಗೆ, ಸೌಂದರ್ಯ ಇದ್ದವರಿಗೆ ಸೌಂದರ್ಯ ಪಡಿಸುವ ಅಗತ್ಯ ಇರೋದಿಲ್ಲ, ಅದಕ್ಕಾಗಿ ಅವರು ಇಷ್ಟರವರೆಗೆ ಹೋಗ್ಲಿಲ್ಲ. ಯಾಕಂದ್ರೆ ಈ ಏಜಲ್ಲಿ ಅವರು ಅಷ್ಟು ಆರೋಗ್ಯವಾಗಿ ಸೌಂದರ್ಯವಾಗಿ ಇದ್ದಾರೆ, ಅದಕ್ಕೆ ಅವರಿಗೆ ಅವಶ್ಯಕತೆ ಬರಲಿಲ್ಲ. ಯಾರಿಗೆ ಏನಿಲ್ಲೋ ಅದನ್ನು ಪಡ್ಕೊಳ್ಳಿಕ್ಕೆ ಹೋಗಿಯೇ ಹೋಗ್ತಾರೆ. ಅದೇ ರೀತಿ ಡಾಕ್ಟರ್ ಜಗನ್ನಾಥ್ ಡಾಕ್ಟರ್ ಹೇಳಿದಾಗೆ ಸವಿತಕ್ಕ ಮತ್ತು ರಮೇಶನ್ನ ಆರೋಗ್ಯದ ಕಡೆ ಒಂದು ಸಮಾಜ ಸೇವೆ ಮಾಡಿ ಈಗ ಸೌಂದರ್ಯದ ಕಡೆಯೂ ನಮ್ಮೊಂದು ಸೇವೆ ಇರಲಿ ಅಂತ ಪ್ರಾರಂಭ ಮಾಡಿದ್ದಾರೆ. ಅವರ ಉದ್ದಿಮೆ ಉತ್ತರೋತ್ತರ ಅಭಿವೃದ್ಧಿಯಾಗಲಿ. ಗಂಡ ಹೆಂಡತಿ dharmasthala ದವರಾದರೂ ತುಂಬ ಪರಿಶ್ರಮ ಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಗಂಡ ಮೆಸ್ಕಮಲ್ಲೂ ವರ್ಕ್ ಮಾಡ್ತಾ ಇದ್ದಾರೆ, ಲ್ಯಾಬಲ್ಲೂ ವರ್ಕ್ ಮಾಡ್ತಾ ಇದ್ದಾರೆ. ಅವರ ಜೀವನ ಇನ್ನಷ್ಟು ಬೆಳಗಲಿ, ಇನ್ನಷ್ಟು ಉದ್ದಿಮೆ ಮಾಡಲಿ. Belthangady ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ತುಂಬ ಬ್ಯೂಟಿ ಪಾರ್ಲರ್ಗಳಿದ್ದಾವೆ. ಇಲ್ಲಿ ಅಧ್ಯಕ್ಷರಿದ್ದಾರೆ, ಅವರಿಗೂ ಗೊತ್ತುಂಟು. ಆದರೆ ಅದರೊಟ್ಟಿಗೆ ಯಾವುದೇ ಪೈಪೋಟಿ ಇಲ್ಲದೆ ತುಂಬ ಅತ್ಯುತ್ತಮವಾದ ಉದ್ದಿಮೆ ಬೆಳೆದು ಬರಲಿ, ಇನ್ನಷ್ಟು ಸಂಸ್ಥೆಯನ್ನು ಅವರಿಗೆ ಮಾಡುವ ಯೋಗ ಭಾಗ್ಯ ಬರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತಾ ಅವರಿಗೆ ಶುಭಾಶಯ ಕೊಡ್ತಿದ್ದೇನೆ.
ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇವತ್ತು ಶುಭ ಹಾರೈಸಿದಂತ ಜಯಾನಂದ ಗೌಡ ಅಧ್ಯಕ್ಷರು, ನಗರ ಪಂಚಾಯತ್ Belthangady ಸರ್, ನಿಮ್ಗೆ ಅಭಿನಂದನೆಗಳು. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಯಾಗಿರುವಂತಹ ಶ್ರೀಮತಿ ಶಾಂಭವಿ ಮೇಡಮ್ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಒಂದೆರಡು ಶುಭ ಹಾರೈಸಬೇಕಾಗಿ ಕೇಳ್ಕೊಳ್ತಿದ್ದೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ದೈವ ದೇವರುಗಳನ್ನು ಮನಸಾರೆ ಸ್ಮರಿಸುತ್ತಾ, ವೇದಿಕೆಯಲ್ಲಿ ಆಸೀನರಾದಂತಹ ಗಣ್ಯಮಾನ್ಯರನ್ನು ವಂದಿಸುತ್ತಾ, ಇವತ್ತಿನ ನಮ್ಮ ವಂದನಾ ಬ್ಯೂಟಿ ಪಾರ್ಲರ್ ಇದರ ಉದ್ಘಾಟನೆಗೆ ಈ ಉದ್ಘಾಟನೆ ಈಗಾಗಲೇ ನಡೆದಿರುತ್ತದೆ. ಇದನ್ನು ಬಹಳ ಒಂದು ಕನಸಿನ ಕೂಸು ಅಂತಲೇ ಹೇಳ್ಬೋದು. ಅದು ಅದನ್ನು ಬಹಳ ಕಷ್ಟದಿಂದ, ಬಹಳ ಪ್ರೀತಿಯಿಂದ ಇವತ್ತು ನಿರ್ಮಿಸಿ ಈಗ ಉದ್ಘಾಟನೆಯ ಹಂತಕ್ಕೆ ಬಂದಿದೆ, ಉದ್ಘಾಟನೆಗೊಂಡಿದೆ. ದೇವರ ದೀಪ ಉರಿಸಿ ಲಕ್ಷ್ಮೀ ಪೂಜೆಯೊಂದಿಗೆ ನಾವು ಈಗಾಗಲೇ ಇದನ್ನು ಮುಂದುವರಿಸಿಕೊಂಡು ಬಂದಿದ್ದೇವೆ. ಇವರ ಕಷ್ಟಕ್ಕೆ ಫಲ ಸಿಗಲಿ, ಇವರಿಗೆ ಎಲ್ಲರ ಆಶೀರ್ವಾದ ಇರಲಿ. ಬೆಳ್ತಂಗಡಿಯಲ್ಲಿ ನಂಬರ್ ಒನ್ ವಂದನಾ ಲ್ಯಾಬ್ ಹೇಗೆ ಇದೆಯಾ ಅದೇ ರೀತಿ ವಂದನಾ ಬ್ಯೂಟಿ ಪಾರ್ಲರ್ ಕೂಡ ಮುಂದುವರಿಯಲಿ, ಇವರ ಶ್ರಮಕ್ಕೆ ಫಲ ಸಿಗಲಿ. ಇದು ಇವತ್ತಿನದ್ದಲ್ಲ, ಹಿಂದಿನಿಂದ ನಡ್ಕೊಂಡು ಬಂದಂತಹ ಒಂದು ಈ ಚಂದ ಮಾಡಿಕೊಳ್ಳುವಂಥದ್ದು. ಚಂದ ಇಲ್ಲದನ್ನು ಚಂದ ಮಾಡಿಕೊಳ್ಳುವುದಲ್ಲ, ಚಂದ ಇದ್ದವರು ಕೂಡ ಇನ್ನೂ ಚಂದ ಕಾಣಬೇಕು, ಮತ್ತೂ ಸುಂದರಿ ಆಗಬೇಕು, ನಾನು ಇನ್ನೂ ಚಂದ ಕಾಣಬೇಕು, ಅವಳಿಗಿಂತ ನಾನು ಚಂದ ಕಾಣಬೇಕು. ಈ ಒಂದು ಪೈಪೋಟಿ ಯುಗದಲ್ಲಿ ಇಂತಹ ಈ ಬ್ಯೂಟಿ ಪಾರ್ಲರ್ಗಳು ಉದ್ಘಾಟನೆಗೊಂಡದ್ದು ನಮಗೆಲ್ಲರಿಗೂ ಸಂತೋಷ. ಅದು ಕೂಡ ನಮ್ಮ ಕುಟುಂಬದಲ್ಲಿ ಇಂಥ ಒಂದು ಉದ್ಘಾ ಇಂಥ ಒಂದು ಬ್ಯೂಟಿ ಪಾರ್ಲರ್ ಉದ್ಘಾಟನೆ ಆಗಿದೆ ಅನ್ನೋದು ನಮಗೆಲ್ಲರಿಗೂ ಹೆಮ್ಮೆಯ ಸಂಗತಿ. ಏನಿಲ್ಲದಿದ್ರೂ ನಾವು ಆರು ಮಂದಿ ಆದರೂ ಏನೊಂದು ಫಂಕ್ಷನ್ಗೆ ಹೊರಡ್ತಾ ಇದ್ದೇವೆ. ಇಲ್ಲಿ ಬಂದು ಇವರಲ್ಲಿ ಒಮ್ಮೆ ಭೇಟಿಯಾಗಿ ನಮ್ಮ ಅಂದವನ್ನು ಮುಂದುವರಿಸಬಹುದು ಅಂತ ನನಗೆ ತುಂಬ ಖುಷಿಯಾಗಿದೆ. ನಮ್ಮೆಲ್ಲರ ಕುಟುಂಬದವರ ಹಾಗೂ ನಮ್ಮ ದೈವ ದೇವರುಗಳ ಆಶೀರ್ವಾದ ನಿಮಗಿರಲಿ. ನಿಮ್ಮ ಈ ಒಂದು ಕಾರ್ಯಕ್ರಮವು ಮುತ್ತು ಮತ್ತೂ ಕೂಡ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ಶುಭ ಹಾರೈಸ್ತಾ ಜೈ dharmasthala.
ಶುಭ. ತಾನೊಬ್ಬರು ಕುಟುಂಬದ ಸದಸ್ಯರಾಗಿ ಬಹಳ ಇನ್ನಷ್ಟು ಅಭಿವೃದ್ಧಿ ಹೊಂದಲಿ ಎಂದು ಶುಭ ಹಾರೈಸಿದಂತಹ ಶಾಂಭವಿ ಮೇಡಮ್ಗೆ ಅಭಿನಂದಿಸುತ್ತಾ, ಇದೀಗ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ಅಧ್ಯಕ್ಷರು ಬ್ಯೂಟಿ ಪಾರ್ಲರ್ ಬೆಳ್ತಂಗಡಿ ಸಂಘ ಇದರ ಮಾಲಕಿಯಾದಂತಹ ಶ್ರೀಮತಿ ರಶ್ಮಿ ಪಿ ಆಳ್ವ ಇವರಿಂದ ಶುಭ ಹಾರೈಕೆ.
ಓಂ ಶ್ರೀ ಗಣೇಶಾಯ ನಮಃ. ದೇವರ ಅದ್ಭುತವಾದ ಸೃಷ್ಟಿಯಲ್ಲಿ ಹೆಣ್ಣು ಒಬ್ಬಳು, ಅವಳು ಎಷ್ಟೇ ಸುಂದರವಾಗಿದ್ದರೂ ಇನ್ನೂ ಸುಂದರವಾಗಿ ಕಾಣಬೇಕೆಂದು ಅವಳು ಇಡೀ ದಿವಸ ಕನ್ನಡಿ ಎದುರು ನಿಂತುಕೊಳ್ಳುವುದು ಉಂಟು. ಕನ್ನಡಿ ಅವಳಿಗೊಂದು ಆತ್ಮೀಯ ಗೆಳೆಯ ಇದ್ದಾಗೆ. ಹಾಗೆ ಅವಳು ತಾನು ತಾನು ಸುಂದರವಾಗಿದ್ದರೂ ಇನ್ನೊಂದು ಹೆಣ್ಣನ್ನು ಸುಂದರವಾಗಿ ಇಡುವುದು ಅಂತ ಹೇಳಿ, ಚೆನ್ನಾಗಿ ಮಾಡುವುದು ಅಂತ ಹೇಳಿದರೆ ಅದು ಒಂದು ನಮ್ಮ ಪುಣ್ಯದ ಕೆಲಸ ಅಂತಲೇ ನಾವು ಭಾವಿಸುತ್ತೇವೆ. ಹಾಗೆ ಸವಿತಾರವರು ಕೂಡ ಅದೇ ರೀತಿ ಉದ್ಯಮವನ್ನು ಪ್ರಾರಂಭ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಹಾಗೂ ಅವರಿಗೆ ನಾವು ಕೂಡ ಸಹಬಾಳ್ವೆಯಿಂದ ಒಗ್ಗಟ್ಟಿನಿಂದ ಇರೋಣ ಅಂತ ಹೇಳಿಕೊಂಡು ಅವರ ಭವಿಷ್ಯ ಉಜ್ವಲ ಆಗಿ ಏರಲಿ ಅಂತ ಹಾರೈಸುತ್ತಾ ನನ್ನ ಈ ಮಾತಿಗೆ ಪೂರ್ಣ ವಿರಾಮ.
ಶ್ರೀ
ಇರುವಂತ ಎಲ್ಲ ಗ- ಗಣ್ಯ ವ್ಯ- ವ್ಯಕ್ತಿಗಳೇ, ನಿಮ್ಗೆಲ್ರಿಗೂ ಶುಭೋದಯ. ಇಲ್ಲಿ ಬೆಳ್ತಂಗಡಿಯಲ್ಲಿ ಒಂದು ಒಳ್ಳೆ ಬ್ಯೂಟಿ ಪಾರ್ಲರ್ ನಾನು ತುಂಬಾ ಹುಡುಕ್ತಿದ್ದೆ. ಹಾಗಾಗಿ ಇಲ್ಲಿ ನಮಗೆ ಒಂದು ಒಳ್ಳೆ ವ- ವ್ಯವಸ್ಥೆ ನೋಡಬಹುದು. ಅಲ್ಲದೆ ನಮ್ಮ ಸವಿತಾ ಮೇಡಮ್ ಅವರು ಆಗಲಿ ಎಲ್ರಿಗೂ ತುಂಬಾ ಕ್ಲೋಸ್ ಆಗಿ ತುಂಬಾ ಎಲ್ರಿಗೂ ಫ್ರೆಂಡ್ಶಿಪ್ ಅಲ್ಲೇ ಇರ್ತಾರೆ. ನಾನು ರೀಸೆಂಟ್ ಆಗಿ ಅವ್ರ ಹತ್ರ ಫ್ರೆಂಡ್ಶಿಪ್ ಮಾಡಿದ್ರು. ತುಂಬಾ ಒಂದು ಒಳ್ಳೆ ವ್ಯಕ್ತಿ ಅಂತ ಹೇಳ್ಬೋದು. ಅವರಿಗೆ ನಾನು ಶುಭ ಹಾರೈಸ್ತೇನೆ, ಅವರಿಗೆ ಒಳ್ಳೇದಾಗ್ಲಿ ಅಂತ ನಾನು ಹೇಳ್ತೇನೆ.
ಆ, ಬಹಳ ಆ, ಅಚ್ಚುಕಟ್ಟಾಗಿ ಶುಭ ಹಾರೈಸಿದ್ದಾರೆ. ತಾವು ಹೇಗೆ ನಮ್ಮ ಸವಿತಾ ಮೇಡಮ್ ಹೇಗೆ ಅಂತ ಅವರು ಒಂದೇ ಮಾತಲ್ಲಿ ಹೇಳಿದ್ದಾರೆ. ಸೊ ರೂಬಿಯಾ ಮೇಡಮ್ ನಿಮ್ಗೆ ಅಭಿನಂದಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ರೊನಾಲ್ಡ್ ಸರ್ ಇದೆ. ಸರ್, ನಿಮ್ದೊಂದು ಶುಭ ಹಾರೈಕೆ.
ಎಲ್ರಿಗೆ ನಮಸ್ಕಾರ. ತುಂಬ ಸಮಯದಿಂದ ಮೊದಲು ನಾನು ಲ್ಯಾಬಲ್ಲಿರುವಾಗ ಸವಿತರವರು ತುಂಬ ಇಂಟ್ರೆಸ್ಟಲ್ಲಿ ಕೆಲಸ ಮಾಡ್ತಿದ್ರು. ಅದನ್ನು ಕಲಿತು ಈಗ ತುಂಬ ಅಭಿವೃದ್ಧಿಯನ್ನು ಕಂಡಿದ್ದಾರೆ. ಆದ ನಂತರ ಇದನ್ನು ಈಗ ಬ್ಯೂಟಿ ಪಾರ್ಲರನ್ನು ಓಪನ್ ಮಾಡಿದ್ದಾರೆ. ಅವರಿಗೆ ಅವರ ಕಾರ್ಯದಲ್ಲಿ ಯಶಸ್ಸನ್ನು ಬೇಡುತ್ತೇನೆ ಎಂದು ಮತ್ತು ಶುಭ ಶುಭವನ್ನು ಕೋರುತ್ತೇನೆ.
Thank you sir, ತಮ್ಮ ಶುಭ ಹಾರೈಕೆಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸಿ ಈ ಒಂದು ಇನ್ನು ಈ ಒಂದು ಯಶಸ್ವಿ ಆಗಲಿ ಅಂತಹ ತಮ್ಮೆಲ್ಲರ ಶುಭ ಹಾರೈಕೆ ಸಿಕ್ಕಿದೆ. ಸೊ ಈ ಮೈಕ್ ಹಿಡಿದಾಗ ನನ್ಗೆ ಒಂದೆರಡು ಮಾತಾಡ್ಬೇಕಂತಾಗಿದೆ. ಯಾಕಂದ್ರೆ ಸವಿತಾ ಮೇಡಮ್ ಮತ್ತು ರಮೇಶ್ ಅಣ್ಣ ಸೊ ನನ್ನ ನನ್ನ ಸಪೋರ್ಟರ್ ಅಂತ ಹೇಳ್ಬೋದು. ಸೊ ಅವ್ರ ಮಕ್ಕಳನ್ನು ನಮ್ಮ ಡಾನ್ಸ್ ಕ್ಲಾಸ್ಗೆ ಕಳಿಸ್ತಾ ಇದ್ದಾರೆ. ಅವ್ರು ಹೇಗೆ ಅಂತ ಹೇಳಿದ್ರೆ, ಆ, ಏನೋ ಒಂದು ನಾವೇನೋ ತಪ್ಪು ಮಾಡಿದ್ರೆ ಅದನ್ನು ಸರಿಪಡಿಸ್ತಾರೆ. ಆ, ಅವರೊಂದು ಹಾರ್ಡ್ ವರ್ಕ್ ನೋಡಿದ್ರೆ ತುಂಬಾ ಖುಷಿ ಆಗ್ತದೆ. ಅವರು ಗಂಡ ಹೆಂಡತಿ ಎಷ್ಟು ಕೋಆರ್ಡಿನೇಟ್ ಆಗಿದ್ದಾರೆ ಅಂತ ಹೇಳಿದ್ರೆ, ಒಬ್ಬ ಫ್ರೆಂಡ್ಸ್, ನಾವೆಲ್ಲ ಫ್ರೆಂಡ್ ಹೇಗಿದ್ದೇವೆ, ಸೊ ಆ ರೀತಿ ಅವರು ಕೋಆರ್ಡಿನೇಷನ್ ಅಲ್ಲಿ ಆ, ತನ್ನ ದಾಂಪತ್ಯ ಜೀವನವನ್ನು ಮುಂದುವರಿಸ್ತಾ ಇದ್ದಾರೆ. ಆ ಇದೇ ಒಂದು ಖುಷಿ ಸಾವಿರಾರು ವರ್ಷ ಹೀಗೆ ಇರ್ಲಿ, ನಿಮ್ಮ ಒಂದು ವೃತ್ತಿ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ, ಆ ದೇವರು, ನೀವು ನಂಬಿದಂತಹ ದೇವರು, ಪೇರೆಂಟ್ಸ್, ಗುರು ಹಿರಿಯರ ಎಲ್ಲ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಗೆಲ್ರಿಗೂ ಶುಭ ಹಾರೈಸಿದಂತ ಶ್ರೀಮತಿ ಡಾಕ್ಟರ್ ರೂಪಲತಾ ಮೇಡಮ್ ಇವರಿಗೆ ನೆನಪಿನ ಕಾಣಿಕೆಯನ್ನು ಕೊಡುವಂತಹ ಸಮಯ. ಸೊ ಈ ಒಂದು ನೆನಪಿನ ಕಾಣಿಕೆಯನ್ನು ಆ, ರಮೇಶ್ ಇವರು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಬೆಳ್ತಂಗಡಿ ತಾಲೂಕಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮದೇ ತಮ್ಮದೇ ಛಾಪನ್ನು ಮೂಡಿಸಿರುವಂತಹ ಡಾಕ್ಟರ್ ರೂಪಲತಾ ಮೇಡಮ್ ತಮ್ಮೆಲ್ಲರಿಗೂ ಪರಿಚಯ ಇದೆ. ಸೊ ಅವರು ಎಷ್ಟು ಸಾಫ್ಟ್ ಆಗಿ ಆ, ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ. ಸೆವೆಂಟಿ ಫೈವ್ ಅಂತ ಹೇಳಿದ್ದಾರೆ. Age is a just number. ಯಾವ ವೇಯಲ್ಲಿ ಕೂಡ ಸೆವೆಂಟಿ ಫೈವ್ ಅಂತ ನಮಗೆ ಕಾಣಿಸ್ತಾ ಇಲ್ಲ. ಹೀಗೇನೆ ಇರಿ, ನಿಮ್ಗೂ ಕೂಡ ದೇವರ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಇನ್ನೋರ್ವ ಮುಖ್ಯ ಅತಿಥಿ ಆಗಿರುವಂತಹ ಅವರ ಹೆಸರು ಕೇಳಿದ್ರೆ ತಮ್ಗೆಲ್ಲರಿಗೂ ಗೊತ್ತಾಗ್ತದೆ. ಅವರು ಕೂಡ ತನ್ನ ವೈದ್ಯಕ ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮದೇ ಒಂದು ಛಾಪನ್ನು ಮೂಡಿಸಿ Belthangady ತಾಲೂಕು ಆಗಿರ್ಬೋದು, ಇತರ ಒಂದು ಮನೆಯಲ್ಲಿ ಆಗಿರ್ಬೋದು, ತಮ್ಮ ಹೆಸರನ್ನು ಅವರು ಭದ್ರವಾಗಿ ಇರಿಸಿಕೊಂಡಂತಹ ಡಾಕ್ಟರ್ ಜಗನ್ನಾಥ್ ಸರ್ ಇವರಿಗೆ ಸವಿತಾ ಮೇಡಮ್ ಅವರು ಸ್ಮರಣಿಕೆ ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಇನ್ನೋರ್ವ ಮುಖ್ಯ ಅತಿಥಿಯಾದಂತಹ ಶ್ರೀ ಹೆನ್ರಿ ಲೋಬೋ ಸರ್ ಅವರಿಗೆ ಕೃಷ್ಣ ಡಿ ಇವರು ಸ್ಮರಣಿಕೆ ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಒಂಚೂರು ತಿಳಿಯೋಣ ಸರ್.
ಅದೇ ರೀತಿ ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸಿದಂತಹ ಶ್ರೀ ಜಯನಾಥ್ ಗೌಡ ಅಧ್ಯಕ್ಷರು ನಗರ ಪಂಚಾಯತ್ ಬೆಳ್ತಂಗಡಿ ಇವರಿಗೆ ಉದಯ ಇವರು ಸ್ಮರಣಿಕೆ ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಬಹಳ ಅಚ್ಚುಕಟ್ಟಾಗಿ ಶುಭ ಹಾರೈಸಿದಂತಹ ಶ್ರೀಮತಿ ಶಾಂಭವಿ ಇವರಿಗೆ ಶ್ರೀಮತಿ ರಾಧಿಕಾ ಇವರು ಸ್ಮರಣಿಕೆ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಯಾದಂತಹ ಶ್ರೀಮತಿ ರಶ್ಮಿತಾ ಪಿ ಆಳ್ವಾ ಇವರಿಗೆ ಸುಚಿತ್ರ ಮೇಡಮ್ ಸ್ಮರಣಿಕೆ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಮೇಡಮ್ ಉಂಟಲ್ಲ ಮೂಲು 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 ಓಕೆ.
ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಶುಭ ಹಾರೈಸಿದಂತಹ ಶ್ರೀಮತಿ ರುಬಿಯಾ ಎಸ್ ಇವರಿಗೆ ಲೋಲಾಕ್ಷಿ ಮೇಡಮ್ ಸ್ಮರಣಿಕೆ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಮುಲ್ತಲ್ಲ ಮೇಡಮ್ ಮೇಡಮ್ ಮೂಲು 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 ಮೇಡಮ್. ಓಕೆ ಎಸ್.
ಅದೇ ರೀತಿ ನಮ್ಮ ರೊನಾಲ್ಡ್ ಸರ್ ಅವರಿಗೆ ರಮೇಶ್ ಸರ್ ದಯವಿಟ್ಟು ಸ್ಮರಣಿಕೆ ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
Yes ma'am.
ನಾವು ಕಾರ್ಯಕ್ರಮದ ಕಡೆಯ ಹಂತಕ್ಕೆ ಹೋಗ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ನಮ್ಮ ಅತಿಥಿಯಾಗಿ ರಾಜೇಶ್ ನವಶಕ್ತಿ ಸರ್ ದಯವಿಟ್ಟು ಆಗಮಿಸಿದ್ದಾರೆ. ಇವರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾ ತಮ್ಮ ಎರಡು ಶುಭ ಹಾರೈಕೆಗಾಗಿ ಮೈಕವನ್ನು ನಿಮಗೆ ಕೊಡ್ತಾ ಇದ್ದೇನೆ. ಬನ್ನಿ sir. Thank you so much. ಈ ಒಂದು ಕಾರ್ಯಕ್ರಮದ ಕಡೆಯ ಹಂತವಾಗಿ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ರಾಜೇಶ್ ನವಶಕ್ತಿ ಸರ್ಗೆ ಕೂಡ ಆ ರಮೇಶನ ಸ್ಮರಣಿಕೆ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಕಡೆಯ ಹಂತವಾಗಿ ಧನ್ಯವಾದ ಸುಚಿತ್ರ ಮೇಡಮ್, ದಯವಿಟ್ಟು ಸ್ಮರಣಿಕೆ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಮೇಡಮ್ ಚೂರು madam.
Hello. Hello, check. Blossom morning to all. Ladies and gentlemen, now it's my pleasure to extend a heartfelt vote of thanks behalf of Association of Savita Ramesh, especially for a valuable support for, from Doctor Rupalata ma'am. Thank you, ma'am. Thank you so much, Doctor Jagannath sir. Thank you. And very obliged thank you for Mister Henry Lobo sir. Thank you, sir. My sincerity thanks to Mister Jayananda Gowda sir. Thank you, sir. I'm very, I'm very grateful for Missus Shambhavi Bhaskar ma'am. Thank you, ma'am. Thanks a lot, Missus Rashmita ma'am. Thank you. As well as I would express my gratitude to Missus Rubia ma'am. Thank you, ma'am. And I would like to thank Mister Ronaldo Pinto sir. Thank you, sir. And also, I would like to thank the owner of Dum Dhamaka sir, Razak sir. Thank you, sir. And also I would thank for all the beautiful ladies and handsome gentlemen who made this program very successful by their presence. We are extremely grateful for the invaluable support of our family and friends. Your encouragement and belief in us has made this instrument in our journey. Thank you for all once again for this support and presence here today. We are truly honored and humbled by your presence. And we look forward to serve you as all in the future. Thank you all.
ಬೆಳ್ತಂಗಡಿಯ ಹೃದಯ ಭಾಗದಲ್ಲಿರುವಂತಹ ಆಶಾ ಕಿರಣ ಕಾಂಪ್ಲೆಕ್ಸ್ ನಲ್ಲಿ ವಂದನ ಅನ್ನುವಂತಹ ಬ್ಯೂಟಿ ಪಾರ್ಲರ್ ಇವತ್ತು ಶುಭಾರಂಭಗೊಂಡಿದೆ. ಇದರ ಮಾಲಕಿ ಸವಿತಾ ಈಗ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ. First of all congratulation.
Thank you.
ಒಳ್ಳೆಯ ಒಂದು ಬಿಸ್ನೆಸ್ ಇದು ಆಕ್ಚುಲಿ. ಸೊ ಈ ಒಂದು ವಂದನಾ ಪಾರ್ಲರ್ ಅಲ್ಲಿ ಇರುವಂತಹ ಸ್ಪೆಷಲ್ ಸರ್ವಿಸ್ ಏನು ಅನ್ನುವಂಥದ್ದು?
ನಮ್ಮಲ್ಲಿ ಎಲ್ಲ ಫೇಶಿಯಲ್, ಹೈಡ್ರಾ ಫೇಶಿಯಲ್ ಎಲ್ಲ ಇದೆ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಪೆಡಿಕ್ಯೂರ್, ಮೆನಿಕ್ಯೂರ್ ಎಲ್ಲ ಮಾಡ್ತೇವೆ. ಮತ್ತೆ ಟೂ ತೌಸಂಡ್ ಫೋರಿಂದ ನಾನು ವಂದನಾ ಲ್ಯಾಬೊರೇಟರಿ ಅಂತ ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಆಮೇಲೆ ಒಂದು ವಂದನಾ ಬ್ಯೂಟಿ ಪಾರ್ಲರ್ ಮಾಡುವ ಅಂತ ಹೇಳಿ ನನಗೊಂದು ಮನಸ್ಸಾಗಿ ಈಗ ವಂದನಾ ಬ್ಯೂಟಿ ಪಾರ್ಲರ್ ಮಾಡಿದ್ದೇನೆ.
ಹ್ಮ್
ಎಲ್ಲರೂ ಸಪೋರ್ಟ್ ಮಾಡಬೇಕು.
ಸೊ ಈಗ ಆ ಲ್ಯಾಬ್ ಅದೊಂದು ಹೆಲ್ತ್ ಡಿಪಾರ್ಟ್ಮೆಂಟ್, ಅದು ಹೆಲ್ತ್ ಆ ಇದಕ್ಕೆ ಸೆಕ್ಷನ್ಗೆ ಹೋಗುತ್ತೆ. ಸೊ ಇದೀಗ ನೀವು ಈ ಬ್ಯೂಟಿಷಿಯನ್ ಸೆಕ್ಷನ್ಗೆ ಬರುವಂತ ಉದ್ದೇಶ ಏನು, ಇದರ ಮೇಲೆ ಇಂಟ್ರೆಸ್ಟ್ ಹೇಗೆ ಬಂತು ನಿಮ್ಗೆ ಅನ್ನುವಂಥದ್ದು?
ನನಗೆ ಮೊದಲಿಂದ ಬ್ಯೂಟಿ ಕಾನ್ಸಿಯಸ್ ಜಾಸ್ತಿ ಇತ್ತು.
ಹ್ಮ್
ಹಾಗಾಗಿ ಸ್ವಲ್ಪ ಟೈಮಿಂದ ನಾನು ಯೋಚನೆ ಮಾಡ್ತಾ ಇದ್ದೆ ಬ್ಯೂಟಿ ಪಾರ್ಲರ್ ಮಾಡಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ಈಗ ಟೈಮ್ ಬಂದಿದೆ, ಹಾಗಾಗಿ ಮಾಡಿದ್ದೆ.
ಸೊ ಎರಡನ್ನು ಒಂದು ಅಪೋಸಿಟ್ ಅದು ಆಕ್ಚುಲಿ. ಸೊ ಎರಡನ್ನು ಕೂಡ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅನ್ನುವಂಥದ್ದು?
ಅಂದ್ರೆ ಸ್ಟಾಫ್ ಇಡ್ತೇನೆ, ಮತ್ತು ನಾನು ಅಲ್ಲಿ ಹತ್ರನಾದ ಕಾರಣ ಅಲ್ಲಿ ಇಲ್ಲಿ ಹೋಗಿ ಬಂದ್ಕೊಂಡು ಮಾಡ್ತಾ ಇರ್ತೇನೆ.
ಹಾ ಹಾ ಓಕೆ. ಸೊ ನಿಮ್ಮ ಎಲ್ಲ ಈ ಒಂದು ಕೆಲಸಕ್ಕೆ ಜಾಸ್ತಿ ಸಪೋರ್ಟ್ ಸಹಕಾರ ಕೊಟ್ಟಂತವ್ರು ಯಾರು?
ನನ್ನ ಹಸ್ಬೆಂಡ್ ರಮೇಶ್ ಅಂತೇಳಿ, ಮತ್ತೆ ನನ್ನ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡಿದ್ದಾರೆ.
ಹಾ ಓಕೆ.
ಮತ್ತೆ ನಾನಂದ್ರೆ ವಂದನಾ ಲ್ಯಾಬೊರೇಟರಿ ಮಾಡುವಾಗ ನನಗೆ ಡಾಕ್ಟರ್ಸ್ ಅವರು ತುಂಬಾ ಸಪೋರ್ಟ್ ಮಾಡಿದ್ರು.
ಹ್ಮ್
ಹಾಗೆ ನಾನು ಈ ಫೀಲ್ಡಿಗೆ ಬರಬೇಕಾದ್ರೆ ಸಹ ನಾನು ಅವ್ರ ಹತ್ರ ಫಸ್ಟಿಗೆ ಮಾತಾಡಿದೆ.
ಹ್ಮ್
ಅದಕ್ಕೆ ನಾವಿದ್ದೇವೆ, ನೀನು ಹೆದರ್ಬೇಡ ಅಂತ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅವರು ಕೂಡ.
ಹ್ಮ್
ಮತ್ತೆ ಎಲ್ಲ ಬ್ಯೂಟಿ ಪಾರ್ಲರ್ನ ಮಾಲಕಿಯರು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು.
Okay, thank you sir. Beauty parlour ಅದು ಪ- ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ಕೂಡ ಒಂದು ಆ ಬ್ಯೂಟಿ ಕಾನ್ಶಿಯಸ್ ಇರುತ್ತೆ. ಈಗ ನಿಮ್ಮ ಆ, ಮಡದಿ, ನಿಮ್ಮ ಪತ್ನಿ ಅರ್ಧಾಂಗಿ ಒಂದು ಬ್ಯೂಟಿ ಪಾರ್ಲರ್ ಮಾಡಿದ್ದಾರೆ. ಸೊ ನೀವು ಕೂಡ ಸಹಕಾರ ಕೊಟ್ಟಿದ್ದೀರಾ. ಸೊ ಇದನ್ನ ನೋಡಿದಾಗ ಎಷ್ಟು ಖುಷಿ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗುತ್ತೆ ಮೇಡಮ್, ತುಂಬಾ ಖುಷಿ ಆಗುತ್ತೆ.
ಹ್ಮ್ ಹ. So, ನೀವು ಏನ್ ಹೇಳ್ತೀರಾ ಜನಗಳಿಗೆ ಅನ್ನೋದು? ಇದರಲ್ಲಿ ಏನೆಲ್ಲ ಸರ್ವಿಸ್ ಸಿಗುತ್ತೆ, ಏನೆಲ್ಲ ನಿಮ್ಗೆ?
ಎಲ್ಲ ಇಲ್ಲಿ mangalore ಮ್ಯಾಂಗ್ಳೂರಲ್ಲಿ ಸಿಗುವಂತ ಎಲ್ಲ ಫೆಸಿಲಿಟಿ ಇಲ್ಲಿಯೂ ಸಿಗುತ್ತೆ.
ಹ್ಮ್ ಹ್ಮ್
ಅಲ್ಲಿಗೆ ಹೋಗ್ಬೇಕಾಗಿಲ್ಲ ನಾವು, ಇಲ್ಲೇ ಎಲ್ಲ ಇದೆ ಫೆಸಿಲಿಟಿ.
ಹ್ಮ್. ಇಲ್ಲೊಂದು ಹೈಡ್ರೋಫೇಶಿಯಲ್ ಸಿಸ್ಟಮ್ ಕೂಡ ಇದೆ. ಇದು ಆ, ಇಲ್ಲಿ ತಂದ ತರುವಂತ ಉದ್ದೇಶ ಏನಾಗಿದೆ?
ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇದೊಂದು ಹೈಡ್ರಾ ಫೇಶಿಯಲ್ ಅನ್ನೋದು ಎಲ್ಲೂ ಕೂಡ ಇಲ್ಲ. ಆ, ಮ್ಯಾಂಗ್ಳೂರಿಗೆ ಹೋದ್ರೆ ಮಾತ್ರ ಸಿಗುತ್ತೆ. ಹಾಗಾಗಿ ನಮ್ಮಲ್ಲಿ ಒಂದು ಮಾಡುವ ಅಂತ ಹೇಳಿಕೊಂಡು ಹೈಡ್ರಾ ಫೇಶಿಯಲ್ ಅನ್ನು ಇಟ್ಟಿದ್ದೇವೆ.
ಸರ್ವಿಸ್ ಇರುತ್ತೆ ಇಲ್ಲಿ.
ನಮ್ಮಲ್ಲಿ ಥ್ರೆಡ್ಡಿಂಗ್, ಆಮೇಲೆ hair cut, baby hair cut, facial, ಆಮೇಲೆ ಬ್ರೈಡಲ್ ಮೇಕಪ್. ಬ್ರೈಡಲ್ ಮೇಕಪ್ ಅಂದ್ರೆ ಇಲ್ಲಿ ಬಂದ್ರು ನಾವು ಮಾಡ್ತೇವೆ, ನಮ್ಮ ಪಾರ್ಲರಿಗೆ ಬಂದ್ರು ಮಾಡ್ತೇವೆ, ಇನ್ನು ಅವ್ರ ಮನೆ ಕರೆದ್ರೆ ಮನೆಗೆ ಹೋಗಿ ಕೂಡ ಮಾಡ್ತೇವೆ.
ಓಕೆ.
ಮತ್ತೆ ಮೆಹಂದಿ ಕೂಡ ನಮ್ಮಲ್ಲಿ ವ್ಯವಸ್ಥೆ ಇದೆ.
ಸೊ ಒಂದು ಆ, ಏನೆಲ್ಲ ನಾವು ವ್ಯವಸ್ಥೆಗಳು, ಎಲ್ಲ ಸರ್ವಿಸ್ ನೀವು ಕೊಡ್ತೀರಾ?
ಎಲ್ಲ ಸರ್ವಿಸ್ ನಾವು ಕೊಡ್ತೇವೆ ಮೇಡಮ್.
ಬ್ಯೂಟಿಗೆ ಸಂಬಂಧಪಟ್ಟ ಎಲ್ಲ ವ್ಯವಸ್ಥೆ.
Yes madam.
So ಯಾರಿಗೆಲ್ಲ ನಿಮ್ಮ ಸೌಂದರ್ಯವನ್ನ ಇನ್ನಷ್ಟು ವೃದ್ಧಿ ಮಾಡ್ಬೇಕಾ, ಪ್ರತಿಯೊಬ್ಬರು ಕೂಡ ಬೆಳ್ತಂಗಡಿಯ ಈ ಗ್ರಾಮೀಣ ಭಾಗದ ಜನರು ಈ ವಂದನ ಬ್ಯೂಟಿ ಪಾರ್ಲರ್ಗೆ ಬರಬಹುದು. ವನೇಶ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.